ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಬ್ರಿಟಿಷರ ವಸಾಹತಿನ ಸಮಯದಲ್ಲಿ ಅನೇಕ ಪಾಳೆಗಾರರು ಹುತಾತ್ಮರಾಗಿದ್ದಾರೆ. ಅವರಲ್ಲಿ ಸುರಪುರದ ವೆಂಕಟಪ್ಪ ನಾಯಕ, ಕಿತ್ತೂರಿನ ಸರದಾರ ಗುರುಸಿದ್ದಪ್ಪ, ಸಂಗೊಳ್ಳಿ ರಾಯಣ್ಣ, ಮಲ್ಲಮ್ಮನ ಬೆಳವಡಿಯ ವಡ್ಡರ ಯಲ್ಲಣ್ಣ, ಅವರಾದಿ ವೀರಪ್ಪ, ಅಮಟೂರು ಬಾಳಪ್ಪ ಹೀಗೆ ಅನೇಕರು ದೇಶಕ್ಕಾಗಿ ಆತ್ಮಾರ್ಪಣೆ ಮಾಡಿಕೊಂಡಿದ್ದಾರೆ. ಹದಿನೆಂಟುನೂರ ಮೂವತ್ತರ ಡಿಸೆಂಬರ್ ಹದಿನಾರರಂದು ವಿಚಾರಣೆ ನಡೆದು ನ್ಯಾಯಾಲಯ ರಾಯಣ್ಣನಿಗೆ ಹಾಗೂ ಉಳಿದ ಹದಿಮೂರು ಜನ ಸಹಚರರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಅದರಲ್ಲಿ ವಡ್ಡರ ಯಲ್ಲಣ್ಣನಿಗೆ ಗಲ್ಲು ಶಿಕ್ಷೆಯಾದದ್ದು ದುಃಖದ ಸಂಗತಿ ಎಂದೇ ಹೇಳಬಹುದು. ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೆಲದೊಡಲ ಧ್ವನಿ ಶೂರ ಬೆಳವಡಿಯ ಶೂರ ವಡ್ಡರ ಯಲ್ಲಣ್ಣನ ಕುರಿತಾಗಿ ನಾಡಿನ ಹೆಸರಾಂತ ಕಾದಂಬರಿಕಾರರಾದ ಶ್ರೀ ಯರು ಪಾಟೀಲರು ಚಾರಿತ್ರಿಕ ಕೃತಿಯನ್ನು ಬರೆದು ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡುವವರಿದ್ದು, ಅದಕ್ಕಿಂತ ಮುಂಚೆ ಸದರಿಯವರಿಗೆ ಅಭಿಮಾನಪೂರ್ವಕವಾಗಿ ಬೆಳಗಾವಿಯ ಕನ್ನಡ ಭವನದಲ್ಲಿ ಸ್ವಾತಂತ್ರ್ಯ ಸೇನಾನಿ ದೇಶಭಕ್ತ ವಡ್ಡರ ಯಲ್ಲಣ್ಣನ ಬೆಳವಡಿ ಸೇವಾ ಸಂಘದಿಂದ ಸನ್ಮಾನಿಸಲಾಯಿತು.
ಸಂಗೊಳ್ಳಿ ರಾಯಣ್ಣನ ಜೊತೆಗೆ ಜೊತೆಗೂಡಿ ಅವರ ಬಂಟನಾಗಿರ್ತಕ್ಕಂಥ ಬೆಳವಡಿ ಯಲ್ಲಣ್ಣನವರ ಇತಿಹಾಸವನ್ನು ಬರೆದಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ನಮ್ಮ ಸಾಹೇಬರಾಗಿರ್ತಕ್ಕಂಥ ಯರು ಭಟ್ ಸಾಹೇಬ್ರನ್ನ ಭೇಟಿಯಾಗಲಿಕ್ಕೆ ಬಂದಿದ್ದೇವೆ.
ಈ ಸಂದರ್ಭದಲ್ಲಿ ವಡ್ಡರ ಯಲ್ಲಣ್ಣ ಸೇವಾ ಸಮಿತಿ ಅಧ್ಯಕ್ಷ ವೀರೇಶ್ ಅಕ್ಕೇರಿ ಮಾತನಾಡಿದರು.
ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಇತಿಹಾಸ ಪುಟಗಳಲ್ಲಿ ದಾಖಲಾಗ್ತಾ ಇರ್ತದ್ದು, ಅದು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಆ ಒಂದು ಕಾದಂಬರಿನ ಬರೆದಿರ್ತಕ್ಕಂಥ ಯರು ಭಟ್ ಸಾಹೇಬ್ರಿಗೆ ತುಂಬ ಧನ್ಯವಾದಗಳು. ಅವ್ರಿಗೆ ನಾವು ಎಷ್ಟೇ ಧನ್ಯವಾದ ಹೇಳಿದರೂ ಸಾಲದು. ಅವ್ರ ಪರವಾಗಿ ನಾವು ಆ ಸಮಾಜದ ಪರವಾಗಿ ಅವ್ರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೇವೆ ಅಂತೇಳಿ ನಾನು ಸರ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ.
ಸನ್ಮಾನ ಸ್ವೀಕರಿಸಿದ ಸಾಹಿತಿ ಶ್ರೀ ಯರು ಪಾಟೀಲರು ಕಾದಂಬರಿ ಕುರಿತು ತಮ್ಮ ಮನದಾಳದ ಮಾತುಗಳನ್ನು ಹಾಗೂ ಕಾದಂಬರಿಯಲ್ಲಿ ಬರುವ ಸನ್ನಿವೇಶಗಳನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಜೊತೆ ಹಂಚಿಕೊಂಡರು.
ವೀರೇಶ್ ಕೇರಿಯವರು, ಅದೇ ರೀತಿಯಾಗಿ ಶ್ರೀಯುತ ಗೌಡಪ್ಪ ಸಾವಳಿಗೆಯವರು ಮತ್ತು ಸಾಲಳ್ಳಿಯವರು, ಅದೇ ರೀತಿ ಯಾಸೀನ್ರವರು, ಇವರೆಲ್ಲ ಬಂದು ನನಗೆ ಭೇಟಿಯಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸಿದರು. ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರಣ ಏನು ಅಂತಂದ್ರೆ, ಈಗ ನನ್ನ ವಡ್ಡರ ಯಲ್ಲಣ್ಣನ ಬಗ್ಗೆ ಒಂದು ನೆಲದೊಡಲ ಶೂರ ಅಂತಕ್ಕಂಥ ಹೆಸರಿನ ಒಂದು ಕಾದಂಬರಿ. ಆ ಕಾದಂಬರಿಯ ಕಥಾನಾಯಕ ವಡ್ಡರ ಯಲ್ಲಣ್ಣ. ವಡ್ಡರ ಯಲ್ಲಣ್ಣ ಮೂಲತಃ ಬೆಳವಡಿಯವರು.
ಬೆಳವಡಿ, ಬೈಲಹೊಂಗಲ, ಕಿತ್ತೂರು ಆ ಒಂದು ಏನು ಪಟ್ಟಿ ಇದೆಯಲ್ಲ, ಆ ಪಟ್ಟಿ ಶೂರರ ಪಟ್ಟಿ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ವೀರರಾಣಿ ಬೆಳವಡಿ ಮಲ್ಲಮ್ಮ ಇರ್ಬೋದು, ಅವರನ್ನು ಒಳಗೊಂಡಂತೆ ಅವರ ಜೊತೆಗಿರ್ತಕ್ಕಂಥ ಎಲ್ಲ ಶೂರರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಶೌರ್ಯ ಸಾಹಸವನ್ನು ತೋರಿಸುವ ಮುಖಾಂತರ ಇವತ್ತು ಕೂಡ ಚರಿತ್ರೆಯ ಪುಟಗಳಲ್ಲಿ ಅವರು ಚಿರಸ್ಥಾಯಿಯಾಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಸಾಮಾನ್ಯವಾಗಿ ಕಿತ್ತೂರು ಚೆನ್ನಮ್ಮ ಅಂದ ತಕ್ಷಣ ನೆನಪಾಗುವುದು ಇಬ್ಬರು ಹೆಸರು. ಒಬ್ಬರು ಕಿತ್ತೂರು ಚೆನ್ನಮ್ಮ, ಇನ್ನೊಬ್ಬರು ಸಂಗೊಳ್ಳಿ ರಾಯಣ್ಣ. ನಿಜ, ಅವರು ಶೂರರು, ಅದ್ರ ಬಗ್ಗೆ ಏನೂ ಸಂಶಯ ಇಲ್ಲ. ಆದರೆ ಅವರ ಸಮಸಮನಾಗಿರ್ತಕ್ಕಂಥ ಶೂರರು, ಧೀರರು, ಈ ನೆಲದ ಸಲುವಾಗಿ ತಮ್ಮ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿರ್ತಕ್ಕಂಥ ಒಂದು ದಂಡಿತ್ತು, ಒಂದು ಶೂರರ ಶಿವುಡಿತ್ತು ಅನ್ನೋದೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಉದಾಹರಣೆ ಅಂತಂದ್ರೆ ಈ ಸಂಗೊಳ್ಳಿ ರಾಯಣ್ಣ ಜೊತೆಗಿರ್ತಕ್ಕಂಥ ಆತನ ಗೆಳೆಯರಾಗಿರ್ತಕ್ಕಂಥ ಅಮಟೂರು ಬಾಳಪ್ಪ ಇರ್ಬೋದು, ವಡ್ಡರ ಯಲ್ಲಣ್ಣ ಇರ್ಬೋದು, ಬಿಚ್ಚಗತ್ತಿ ಚನ್ನಬಸಪ್ಪ ಇರ್ಬೋದು, ಗಜವೀರ ಇರ್ಬೋದು, ಮತ್ತು ಇವರಿಗೆಲ್ಲ ಮಾರ್ಗದರ್ಶನ ಮಾಡ್ತಕ್ಕಂಥ ಸರ್ದಾರ್ ಗುರುಸಿದ್ದಪ್ಪ ಇರ್ಬೋದು, ಅವರಾದಿ ವೀರಪ್ಪ ಇರ್ಬೋದು, ಇವರೆಲ್ಲ ಏನಿದೆಯಲ್ಲ ಈ ಶೋ ಈ ಬಂಟರಿಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಸೂಕ್ತ ಮನಸ್ಸಿನ ಸೂಕ್ತ ಮಾರ್ಗದರ್ಶನ ನೀಡುವ ಮುಖಾಂತರ ಈ ಬಂಟರನ್ನು ಅವರು ತಯಾರು ಮಾಡ್ತಾ ಇದ್ದಾರೆ. ಆದ್ರೆ ಭಾಳ ದುರ್ದೈವದ ಸಂಗತಿ ಏನಂತಂದ್ರೆ, ಈ ಒಂದು ಸಮಾಜದಲ್ಲಿರ್ತಕ್ಕಂಥ ಇವರು ಆ ಸಮಾಜಕ್ಕೆ ಸಂಬಂಧಪಟ್ಟವರು ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳುವಳಿಕೆ ಬರಬೇಕು ಅಂತಂದ್ರೆ ಆ ವ್ಯಕ್ತಿಯ ಬಗ್ಗೆ ಸಾಹಿತ್ಯ ಬರಬೇಕು, ಸಾಹಿತ್ಯ ಬರಬೇಕು, ಸಂಗೀತ ಬರಬೇಕು, ನಾಟಕ ಬರಬೇಕು, ಸಿನಿಮಾ ಬರಬೇಕು. ಆವಾಗ ಮಾತ್ರ ಏನಂತಾರೆ ನಮ್ಮ ಸಮಾಜದಲ್ಲಿ ಇಂಥ ಒಬ್ಬ ಶೂರ ಅದಾನ ಅನ್ನೋದಂತರ ಅದನ್ನು ಪ್ರ- ಪ್ರಚಾರ ಆಗೋದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ವಡ್ಡರ ಯಲ್ಲಣ್ಣನ ಬಗ್ಗೆ ಒಂದು ಅಚ್ಚುಕಟ್ಟಾದ ಸಂಶೋಧನೆ ಮಾಡಿ ಕಾದಂಬರಿಯನ್ನು ಬರೆಯುವ ಮೂಲಕ ಆ ವಡ್ಡರ ಯಲ್ಲಣ್ಣ ಎಂಥ ಶೂರನಾಗಿದ್ದ, ಆತನ ವಿಶೇಷತೆ ಏನು ಅಂತಂದ್ರೆ ಒಂದು ಒಲ್ಲಿ ಅಥವಾ ಒಂದು ಕಂಬಳಿಯನ್ನು ನೆಲಕ್ಕೆ ಹಾಸಿ ಕಿವಿ ಕೊಟ್ಟ ಅಂತಂದ್ರೆ ಸುಮಾರು.
ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ನರೇಗಲ್, ಸಹ ಕಾರ್ಯದರ್ಶಿ ಗೌಡಪ್ಪ ಸಾಲಹಳ್ಳಿ, ಪತ್ರಕರ್ತರಾದ ಯಾಸಿನ್ ಕಿತ್ತೂರ್, ಮಡಿವಾಳಪ್ಪ ಕಿತ್ತೂರ್, ಕನ್ನಡ ಭವನದ ಸಚಿನ್ ಉಪಸ್ಥಿತರಿದ್ದರು. ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.